Hi friends, welcome back to Pushpa YouTube channel. And ಇವತ್ತು ನಾನು ವಿಡಿಯೋ ಹಾಕ್ತಾ ಇರೋದು ಒಂದು ಬ್ಲೌಸ್ ಕಟಿಂಗ್ದು ವಿಡಿಯೋ ಹಾಕ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಬ್ಲೌಸ್ ಬಂದು ರೆಡಿ ತರ್ಟೀನ್ ಇದೆ, ಅದಕ್ಕೆ ಫೋರ್ಟೀನ್ ಇಂಚಸ್ ತೊಗೊಬೇಕು. ಮತ್ತು ಸೊಂಟದ ಸುತ್ತಳತೆ ಬಂದರೆ, ಸೊ ಎದೆ ಸುತ್ತಳತೆ ಬಂದರೆ ರೆಡಿ ಬಂದು ಎಂಟೂವರೆ ಇದೆ. ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಸ್ಟಿಚಿಂಗಿಗೆ ಮಾರ್ಜಿನಿಗೆ ಬಿಟ್ಕೊಂಡು ಹಾಕ್ಬೇಕು ಹಾಕೊಬೇಕಾಗುತ್ತೆ. ಮತ್ತು ತೋಳಿಂದು ಫೈವ್ ಇಂಚಸ್ ಕರೆಕ್ಟಾಗಿ ಏನಿದೆ ಇವಾಗ ಅಷ್ಟೇ ಇಟ್ಕೊಂಡು ಫೈವ್ ಇಂಚಿಗೆ ಇಟ್ಕೊಂಡ್ರೆ ಸರೋಗುತ್ತೆ. ಮತ್ತು ನೋಡ್ಬೋದು ಸುತ್ತಳತೆ ಬಂದರೆ ಏಳುವರೆ, ಸೆವೆನ್ ಆ್ಯಂಡ್ ಹಾಫ್ ಬರುತ್ತೆ. ಮತ್ತು ಮಾರ್ಜಿನ್ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು. ಮಾರ್ಕಿಂಗಲ್ಲಿ ಆ ಎಡ್ಜಲ್ಲಿ ನಾವೇನು ಎಕ್ಸ್ಟ್ರಾ ಪೀಸ್ ಮಿಗುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಸ್ಟ್ರೈಟ್ ಮಾರ್ಕಿಂಗ್ ಮಾಡ್ಕೊಬೇಕು. ಮತ್ತು ರೆಡಿಗೆ ತರ್ಟೀನ್ ಎಕ್ಸ್ಟ್ರಾ ಒಂದು ಇಂಚು, ಯಾಕಂದರೆ ಶೋಲ್ಡರಲ್ಲಿ ಮತ್ತು ಬಾಟಮಲ್ಲಿ ಹೋಗುತ್ತಲ್ಲ ಹಾಗಾಗಿ. ಮತ್ತು ಎರಡು ಇಂಚು ಶೋಲ್ಡ್ರ್ ಡೀಪು ಮತ್ತು ಶೋಲ್ಡರು ಶೋಲ್ಡರ್ಗೆ ತ್ರೀ ಇಂಚಸ್ ಇಟ್ಟಿದ್ದೀನಿ ನೋಡ್ಬೋದು ನೀವು. ಮತ್ತು ಕಂಕಲಿನ ಎಳಿತ ಐದು ಇಂಚು ಎಲ್ಲ ಫಸ್ಟು ನಾವು ಒಂದೊಂದು ಮಾರ್ಕಿಂಗ್ ಹಾಕ್ಕೊಂಡ್ರೆ ಮತ್ತು ಇನ್ನು ನೋಡ್ಬೋದು ಎಂಟೂವರೆ ರೆಡಿ ಇದೆ, ರೆಡಿ ಇಟ್ಟಿದ್ದೀನಿ. ಎರಡು ಇಂಚು ಎಕ್ಸ್ಟ್ರಾ ಏನು ಸೊ ಟೋಟಲ್ ಬಂದು ಹತ್ತುವರೆ ಆಯಿತು. ಮತ್ತು ಬಾಟಮಲ್ಲಿ ಬಂದು ಸೆವೆನ್ ಇಂಚ್ ಇಟ್ಕೊಬೇಕು. ನಾನು ಸೆವೆನ್ ಆ್ಯಂಡ್ ಹಾಫ್ ಇಟ್ಟೆ, ಮತ್ತು ಸ್ವಲ್ಪ ವೇರಿಯೇಷನ್ ಬಂದಿದ್ದಕ್ಕೆ ಮತ್ತು ಸೆವೆನಿಂದ ಆನ್ ಮಾಡಿಕೊಂಡು ಹಾಕ್ಕೊಂಡು ನೋಡಿ ಸೆವೆನ್ ಇಂಚ್ ಮಾರ್ಜಿನು, ಡಾಟ್ಸ್ಗೆ ಒಂದು ಇಂಚು ಬ್ಯಾಕ್ ಡಾಟ್ಸ್ಗೆ, ಮತ್ತು ಎರಡು ಇಂಚ್ ಎಕ್ಸ್ಟ್ರಾ ಏನು ನಾವು ಎಕ್ಸ್ಟ್ರಾ ಹೊಲಿಗೆ ಹಾಕ್ತೀವಲ್ಲ ಅದಕ್ಕೆ ಟೋಟಲ್ ಎಷ್ಟು ಮಾರ್ಕಿಂಗ್ ಮಾಡ್ಕೊಂಡಿದ ನಂತರ ನಾವು ಈ ರೀತಿ ಮಾರ್ಕಿಂಗ್ ಮಾಡ್ಕೊಬೇಕು. ಮಾರ್ಕಿಂಗ್ ಮಾಡಿಕೊಂಡು ನೋಡಿ ಈ ರೀತಿ ಎಲ್ಲ ಮಾರ್ಕಿಂಗ್ ಮಾಡಿಕೊಂಡು ನಾವು ಸ್ವಲ್ಪ ಶೋಲ್ಡ್ರನ್ನ ಆದಷ್ಟು ಶೇಪಲ್ಲಿ ನಾವು ಕಮ್ಮಿ ತೊಗೊಬೇಕು. ಒಂದೂವರೆ ಆ ರೀತಿ ಎಲ್ಲ ಇಟ್ಕೊತಾ ಹೋಗೋದಾದರೆ ನಮಗೆ ತುಂಬ ಶೋಲ್ಡ್ರಲ್ಲಿ ಬಟ್ಟೆ ಮಿಗುತ್ತೆ. ಹಾಗಾಗಿ ನಾನು ಬಂದಿಲ್ಲಿ ಒಂದು ಕಾಲಿಗೆ ಮಾಡ್ಕೊಂಡಿದ್ದೀನಿ. ಒಂದು ಕಾಲಲ್ಲಿ ಸ್ವಲ್ಪನೇ ಶೇಪ್ ಮಾರ್ಕಿಂಗ್ ಮಾಡ್ಕೊಂಡಿರೋದು ನಾನು, ನೋಡ್ತಾ ಇರ್ಬೋದು ನೀವು. ಈ ರೀತಿ ತೊಗೊಬೇಕು. ಆದಷ್ಟು ಜಾಸ್ತಿ ಬಟ್ಟೆ ಬಿಟ್ಟಷ್ಟು ಎಳ್ಕೊಳ್ಳೋದು, ಬಟ್ಟೆ ಕುಪ್ಪೆ ಬರೋದು ಆ ರೀತಿ ಆಗುತ್ತೆ. ಅದಕ್ಕೆಲ್ಲ ನೋಡಿಕೊಂಡು ಸ್ವಲ್ಪನೇ ಬಿಟ್ಕೊಬೇಕು. ಅದಕ್ಕೆ ಒಂದು ಕಾಲಿಗೆ ಮಾಡ್ಕೊಂಡಿದ್ದೀನಿ. ಮತ್ತು ಬಾಟಮ್ ಬಂದು ಬೆನ್ನಿಗೆ ರೆಡಿ ಬಂದು ಫೈವ್ ಇಂಚಸ್ ರೆಡಿ ಬಟ್ಟೆ ಇದ್ದಿದ್ದು ಅದು ಬಂದು ಟೋಟಲ್ ನೈನ್ ಆ್ಯಂಡ್ ಹಾಫ್ಗೆ ಡೀಪ್ ಮಾರ್ಜಿನ್ ಮಾಡಿದ್ದೀನಿ. ಮತ್ತು ಫ್ರಂಟ್ ಮಾರ್ಕಿಂಗ್ ನೋಡ್ಬೋದು ನೀವೀಗ.
ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಈ ಫ್ರಂಟಿಗೂ ಬ್ಯಾಕಿಗೂ ಏನಪ್ಪ ಅಂದರೆ ಒಂದು ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ಬರುತ್ತೆ. ಯಾಕಂದರೆ ಚೆಸ್ಟು ಸೈಜ್ ಜಾಸ್ತಿ ಬಂತಂದರೆ ಬ್ಲೌಸ್ದು ನಾವು ಜಾಸ್ತಿ ಇಡಬೇಕಾಗುತ್ತೆ. ನೋಡಿ ಇಲ್ಲಿ ಹನ್ನೊಂದು ಮುಕ್ಕಾಲಿಗೆ ಚೆಸ್ಟ್ ಲೆಂತ್ ಬರುತ್ತೆ, ಟೈ ಪೂರ್ತಿ ಏನು ಲೆಂತ್ ಇದೆ ಚೆಸ್ಟ್ ಲೆಂತು. ಮತ್ತು ನಾವು ಬೆಲ್ಟ್ ಪಟ್ಟಿಗೆ ಎರಡೂವರೆಯಿಂದ ಮೂರು ಇಂಚಲ್ಲಿ ಆಗೋಷ್ಟು ನೋಡ್ಕೊಂಡು ಬಿಟ್ಕೊಂಡಿದ್ದೀನಿ ನಾನು. ಮತ್ತು ನೋಡ್ಬೋದು ಕರೆಕ್ಟಾಗಿ ಟೋಟಲ್ ಮಾರ್ಜಿನ್ ಬಂದುಬಿಟ್ಟು ಫಿಫ್ಟೀನಿಗೆ ಮಾಡ್ಕೊಂಡಿದ್ದೀನಿ ನಾನು. ಫಿಫ್ಟೀನಿಗೆ ಅಂದರೆ ಅಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇರುತ್ತೆ, ಇಲ್ಲಿ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ಮತ್ತು ಎರಡು ಇಂಚು ಡೀಪಿಗೆ ತೊಗೊಂಡಿದ್ದೀನಿ. ಮತ್ತು ಶೋಲ್ಡರ್ಗೆ ಐದು ಇಂಚು, ಮೂರು ಇಂಚು ಶೋಲ್ಡರ್ಗೆ, ಮತ್ತು ಕಂಕುಳು ಸುತ್ತಳತೆ ಫ್ರಂಟಿಗೆ ಬಂದು ಐದು ಇಂಚು ಕೆಳಗಡೆ ತೊಗೊಂಡಿದ್ದೀನಿ. ರೆಡಿ ಬಂದು ನಾನಿಲ್ಲಿ ಎಂಟು ಮುಕ್ಕಾಲು ಇಟ್ಕೊಂಡಿದ್ದೀನಿ. ಯಾಕಂದರೆ ಅರ್ಧ ಇಂಚು ಅರ್ಧ ಇಂಚು ಹಿಡಿಯಲ್ಲ, ಕಾಲು ಇಂಚು ಸಾಕಾಗುತ್ತೆ. ಚೆಸ್ಟ್ ಇಲ್ಲ ಅಂದರೆ ನಾವು ಕಮ್ಮಿ ತೊಗೊಬೇಕಾಗುತ್ತೆ. ಅದರಿಂದ ಈ ಬಟ್ಟೆಗೆಲ್ಲ ಸ್ವಲ್ಪ ಬಟ್ಟೆ ಕಮ್ಮಿನೇ ತೊಗೊಂಡಿದ್ದೀನಿ ನಾನು. ಮತ್ತು ಸು ಸೈಡ್ದು ಟಕ್ಸ್ ಹತ್ರ ಏನು ಬರುತ್ತಲ್ಲ ಚೆಸ್ಟು, ಅದು ಬಂದುಬಿಟ್ಟು ಫಿಫ್ಟ್ ಫೈವ್ ಆ್ಯಂಡ್ ಹಾಫ್ ಇದೆ. ರೆಡಿಗೆ ಸಿಕ್ಸ್ ಇಟ್ಕೊಂಡಿದ್ದೀನಿ. ಸಿಕ್ಸ್ ಇಟ್ಕೊಂಡ್ರೆ ಎಕ್ಸ್ಟ್ರಾ ಏನು ಸ್ಟಿಚಿಂಗಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ ಅದಕ್ಕೆ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಫೋರ್ ಟಕ್ಸ್ ಹಾಕಲ್ಲ ನಾನು, ಹಾಗಾಗಿ ಅಷ್ಟು ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಬ್ಲೌಸಲ್ಲೇ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು. ಫ್ರಂಟ್ ಮಾರ್ಜಿನು ಇಲ್ಲಿ ಸಿಕ್ಸ್ ಆ್ಯಂಡ್ ಆರು ಮುಕ್ಕಾಲೇನೋ ಬಂತು, ಆರು ಮುಕ್ಕಾಲು ಬಂದಿದೆ, ಆರು ಮುಕ್ಕಾಲು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಆರೂವರೆ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಮತ್ತು ನಾವು ಶೋ ಅದರಲ್ಲಿ ಕಾಲು ಇಂಚೆಲ್ಲ ಹೋಗುತ್ತಲ್ಲ ಬಟ್ಟೆ, ಹಾಗಾಗಿ ಅಷ್ಟಕ್ಕೆ ಇಟ್ಕೊಂಡು ಒಳಗಡೆ ಮಾರ್ಜಿನ್ ಬಂದರೆ ಸ್ವಲ್ಪ ಒಳಗಡೆ ತೊಗೊಬೇಕು. ಹಾಗಾಗಿ ನಾನು ಫ್ರಂಟ್ ಬ್ಯಾಕಲ್ಲಿ ನೋಡಿಕೊಂಡು ಲೈಟಾಗಿ ಒಳಗಡೆ ಸ್ವಲ್ಪ ತೊಗೊಂಡೆ. ಮತ್ತು ನಾವು ಚೆಸ್ಟ್ ಮಾರ್ಜಿನ್ ಸ್ಟ್ರೈಟ್ ಮಾರ್ಜಿನ್ ಹಾಕೊಂಡಂಥ ನಂತರ ಏನಪ್ಪ ಅಂದರೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಚೆಸ್ಟ್ ಇಲ್ಲ ಅಂದರೆ ಕಮ್ಮಿ ತೊಗೊಬೇಕು, ಚೆಸ್ಟ್ ಇದೆ ಅಂದರೆ ಜಾಸ್ತಿ ತೊಗೊಬೇಕು. ಹಾಗಾಗಿ ಮೇಲ್ಗಡೆ ಮಾರ್ಜಿನ್ಗೂ ಕೆಳಗಡೆ ಮಾರ್ಜಿನ್ಗೂ ಒಂದು ಕಾಲು ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡಿರೋದು ನಾನು. ನೋಡ್ಬೋದು ನೀವು. ಅಷ್ಟು ತೊಗೊಂಡಿರೋದ್ರಿಂದ ನನಗೆ ಟಕ್ಸಿಗೆ ಫ್ರಂಟು ಬ್ಯಾಕು ಕರೆಕ್ಟಾಗಿ ಬರುತ್ತೆ ಬಟ್ಟೆ. ಹಾಗಾಗಿ ಮತ್ತು ಸ್ಟ್ರೈಟ್ ಒಂದೊಂದು ಮಾರ್ಕ್ ಹಾಕ್ಕೊಂಡು ಬಟ್ಟೆ ಕಟ್ ಮಾಡ್ಕೊಬೇಕೀಗ. ಇಷ್ಟೆಲ್ಲ ಮಾಡಿಕೊಂಡು ಫ್ರಂಟಲ್ಲಿ ಎರಡೂವರೆ ಇಂಚಿಗೆ ತೊಗೊಂಡಿದ್ದೀನಿ. ಬಟ್ ಎರಡೂವರೆ ಇಂಚಿಗೆ ತೊಗೊಂಡಿದ್ದೀನಿ, ಆದರೆ ಮಾರ್ಕಿಂಗ್ ಬಂದುಬಿಟ್ಟು ನಾರ್ಮಲಾಗಿ ತೊಗೊಂಡಿದ್ದೀನಿ, ಬ್ರಾಡಾಗಿ ತೆಗ್ದಿಲ್ಲ ನಾನು. ನೋಡ್ಕೊಂಡು ನೋಡ್ಬೋದು ನೀವು ಮಾರ್ಕ್ ಯಾವ ರೀತಿ ಹಾಕಿದ್ದೀನಿ ಅಂದ್ಬಿಟ್ಟು. ಲೈಟಾಗಿ ಈ ರೀತಿ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಹಾಕಂದರೆ ಅದು ಡೀಪ್ ಆಗುತ್ತೆ ಆಗುತ್ತೆ ಅವರಿಗೆ, ಹಾಗಾಗಿ. ಮತ್ತು ಇಲ್ಲಿ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಒಳಗಡೆನೇ ಇದೆ ಅಷ್ಟೇ, ಅದನ್ನು ನೋಡಿಕೊಂಡು ಅದನ್ನು ಕೂಡ ಆ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೀಟಾಗಿ ಫ್ರಂಟ್ ಮಾರ್ಕಿಂಗು.
ನೋಡ್ಬೋದು ಇಲ್ಲಿ ನಾಲ್ಕೂವರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಹತ್ತತ್ರ ಇಟ್ಕೊಂಡಿದ್ದೀನಿ. ಟಕ್ಸಿಗೆಲ್ಲ ಕಮ್ಮಿನೇ ಬರುತ್ತೆ ಅವ್ರದ್ದು ಸೈಜ್ ಮೇಲೆ, ತರ್ಟಿ ಟೂ ಸೈಜ್ ಇರಬೇಕು ಅನ್ಸುತ್ತಿದ್ದು, ಹಂಗಾಗಿ ಕಮ್ಮಿನೇ ಬರುತ್ತೆ ಎಲ್ಲ ಬಟ್ಟೆ. ಈ ರೀತಿ ಎಲ್ಲ ಮಾರ್ಕಿಂಗ್ ಹಾಕ್ಕೊಂಡಾದಮೇಲೆ ಒಂದು ಬ್ಯಾಕ್ ಮಾರ್ಕಿಂಗು ಹಾಕೊಂಡಿರಲಿಲ್ಲ ಡಿ ಪಿಗೆ, ಹಾಗಾಗಿ ಅದನ್ನು ಮಾರ್ಕ್ ಮಾಡಿಕೊಂಡು ಮತ್ತು ಕಟಿಂಗ್ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಮತ್ತು ಏನು ಶೋಲ್ಡ್ರ್ ಇಳೆ ಬೀಳಬಾರ್ದು ಅಂದ್ಬಿಟ್ಟು ಈ ರೀತಿ ಕಾಲು ಕಾಲು ಇಂಚು ಬೇಡ, ಒಂದೊಂದು ಪಾಯಿಂಟಷ್ಟು ಲೈಟಾಗಿ ನಾವು ಈ ರೀತಿ ಕಟಿಂಗಿಗೆ ಮಾಡ್ಕೊಬೇಕು. ನೋಡಬೇಕು, ನೋಡ್ಬೋದು ನೀವು ಯಾವ ರೀತಿ ಶೇಪಲ್ಲಿ ತೊಗೊಬೇಕಂದ್ಬಿಟ್ಟು ಈ ರೀತಿ ಲೈಟಾಗಿ ಶೇಪ್ ತಕ್ಕೊಂಡು ಕಟಿಂಗ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೀಟಾಗಿ ಕಟಿಂಗ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟಾಗಿ ಹಾಗೆ ಎತ್ತಿಟ್ಕೊಬೇಕಾಗುತ್ತೆ. ಮತ್ತು ಅಲ್ಲೇನು ಪೀಸ್ ಮಿಕ್ಕುತ್ತಲ್ಲ ಅದನ್ನು ನಾನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಅದೇ ಬಟ್ಟೆನ ಯೂಸ್ ಮಾಡ್ತೀನಿ ಡೀಪಲ್ಲಿ ಕಟ್ ಮಾಡೋದನ್ನು. ಯಾಕಂದರೆ ಡಬಲ್ ಪೀಸ್ ಇರುತ್ತೆ ಆಲ್ರೆಡಿ, ಹಾಗಾಗಿ ನೀಟಾಗಿ ಕೂಡ ಬರುತ್ತೆ. ಹಾಗಾಗಿ ಅದನ್ನೇ ಬಟ್ಟೆ ಪೀಸ್ಗೆ ಯೂಸ್ ಮಾಡ್ಕೊಳ್ಳೋದು ನಾನು, ಚೆನ್ನಾಗಿರುತ್ತೆ ಅದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೊಡೋದಕ್ಕೆ. ಫ್ರಂಟ್ ಪೀಸ್ ಕಟಿಂಗ್ ರೆಡಿ ಆಯಿತು. ಹಾಗೆ ಬ್ಯಾಕ್ ಪೀಸಲ್ಲಿ ಮಾಡ್ಕೊಬೇಕು. ಈ ರೀತಿ ತಕ್ಕೊಂಡು ಕಟಿಂಗ್ ಆದಮೇಲೆ ಇದೇ ಪೀಸ್ ಏನು ಮಿಕ್ಕುತ್ತಲ್ಲ ಅದನ್ನೇ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಹಾಕ್ಕೊಬೋದು ನಾವು, ಚೆನ್ನಾಗಿ ಬರುತ್ತೆ. ಯಾಕಂದರೆ ಆಲ್ರೆ ಆಲ್ರೆಡಿ ಶೋ ಫೋಲ್ಡಿಂಗ್ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಈ ರೀತಿ ಲೈಟಾಗಿ ಕಟಿಂಗ್ ಮಾಡ್ಕೊಂಡು ನಾವು ಇಳಿಸ್ಕೊಬೇಕು. ಹಾಗೆ ಇದಾದ ನಂತರ ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ನಾನು ಫ್ರಂಟ್ ಪೀಸಲ್ಲಿ ಅದನ್ನು ಬಿಟ್ಕೊಂಬಿಟ್ಟಿದ್ದೀನಿ, ಹಂಗಾಗಿ ಡಬಲ್ ಪಟ್ಟಿನ ತಿರ್ಗಾ ಮತ್ತೆ ಎರಡು ಪೀಸನ್ನ ಸೇರಿಸ್ಕೊಂಡು ಕಟಿಂಗ್ ಮಾಡ್ಕೊಂಡಿದ್ದು. ಇಷ್ಟೇ ಆಯಿತು ಕಟಿಂಗು. ಲೈನಿಂಗ್ ಕಟಿಂಗ್ ಮುಗಿದ್ರೆ ಬ್ಲೌಸ್ ಕಟಿಂಗ್ ಏನು ಈಸಿನೇ ಇರುತ್ತಲ್ಲ, ಬೇಗನೆ ಆಗುತ್ತೆ. ಎಕ್ಸ್ಟ್ರಾ ಏನು ಮಾರ್ಜಿನ್ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಕಟಿಂಗ್ ಮಾಡಿಕೊಂಡು ಅದಾದ ನಂತರ ನೋಡ್ಬೋದು ನೀವು ಸ್ವಲ್ಪ ಶೇಪಲ್ಲಿ ಸ್ವಲ್ಪ ಸ್ಟ್ರೈಟ್ ಅನಿಸ್ತು, ಹಾಗಾಗಿ ಅದನ್ನು ಸ್ವಲ್ಪ ನೀಟಾಗಿ ಕ್ರಾಸಲ್ಲಿ ಕಟಿಂಗ್ ಮಾಡಿಕೊಂಡೆ. ನೋಡಿಕೊಂಡು ಚೆನ್ನಾಗಿ ಬಂದಮೇಲೆ ನೀಟ್ ಮಾಡ್ಕೊಂಡಿದ್ದೀನಿ. ಅದು ನೋಡ್ಕೊಬೇಕು, ಸ್ವಲ್ಪ ವೇರಿಯೇಷನ್ ಎಲ್ಲಾದರೂ ಅನಿಸ್ತಂದರೆ ಅದನ್ನು ನೀಟಾಗಿ ತಕ್ಕೊಂಡು ನಾವು ಶೇಪ್ಗಳನ್ನ ಹಾಕೊಂಡ್ರೆ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಬಟ್ಟೆ ಕ್ರಾಸ್ ಆಗೋದು ಆ ರೀತಿ ಆಗ್ಬಿಡುತ್ತೆ. ಇಲ್ಲಿ ನೋಡ್ಬೋದು ನೀವು ಸ್ವಲ್ಪ ಬಟ್ಟೆ ಯಾವ ರೀತಿ ಇದಾಗಿದೆ ಅಂದ್ಬಿಟ್ಟು. ಅಷ್ಟೇ ಆಯಿತು ಬ್ಯಾಕು. ಮತ್ತು ಇದೇ ಪೀಸ್ನ ನಾನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಯೂಸ್ ಮಾಡೋದು ಚೆನ್ನಾಗಿರುತ್ತೆ, ಬೇಗ ಕಟ್ಟಿ ಅದು ಸ್ಟಿಚಿಂಗಿಗೆ ಬೇಗ ಆಗುತ್ತೆ ಅದರಲ್ಲಿ. ಅದಾದ ನಂತರ ಏನಿದೆ ಬೆಲ್ಟ್ ಪಟ್ಟಿ, ಅದರಲ್ಲೂ ಕೂಡ ಎಕ್ಸ್ಟ್ರಾ ಪೀಸ್ ಏನಿದೆ ಅದನ್ನೆಲ್ಲ ಕಟಿಂಗ್ ಮಾಡಿಕೊಂಡು ಅದನ್ನೇ ಡಬಲ್ ಪಟ್ಟಿಗೆ ಸಿಂಗಲ್ ಪಟ್ಟಿಗೆ ಯೂಸ್ ಮಾಡ್ಕೊಳ್ಳೋದು. ಲೈಟಾಗಿ ನಮಗೇನು ಬಟ್ಟೆ ಬೇಕಲ್ಲ ಅದನ್ನು ಕೂಡ ಕಟ್ ಮಾಡಿಕೊಂಡು ಅದಾದ ನಂತರ ನಾನೀಗ ಶೋಲ್ಡ್ರ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಲೀವ್ ಬಂದು ಹಾಫ್ ತೋಳಿರೋದ್ರಿಂದ ಏನು ಜಾಸ್ತಿ ಬಟ್ಟೆಗೆ ಟೆನ್ಷನ್ ತೊಗೊಳಂಗಿಲ್ಲ. ಫುಲ್ ಸ್ಲೀವ್ಗಾದರೆ ನಾವು ಕಮ್ಮಿ ಬಟ್ಟೆ ತೊಗೊಂಡಾಗ ಸ್ವಲ್ಪ ತಲೆ ಕೆಡಿಸ್ಕೊಬೇಕಾಗುತ್ತೆ. ಹಾಗಾಗಿ ಅದೇ ಬಟ್ಟೆಯಲ್ಲಿ ಏನು ಮಿಕ್ಕಿರುತ್ತಲ್ಲ ಅದರಲ್ಲಿ ಸಿಕ್ಸು ಫುಲ್ ಬಂದುಬಿಟ್ಟು ಸಿಕ್ಸ್ ಇಂಚಿ ತೊಗೊಂಡಿದ್ದೀನಿ ನಾನು. ನೋಡ್ಬೋದು, ಎಂಟು ಎಂಟೂವರೆಯಿಂದ ಒಂಬತ್ತರೊಳಗಡೆ ತಗೊತೀನಿ ಎಕ್ಸ್ಟ್ರಾ, ಯಾಕಂದರೆ ಆಮೇಲೆ ನಮಗೆ ತಲೆನೋವು ಆಗಬಾರ್ದು. ಹಾಗಾಗಿ ಮತ್ತು ಈ ರೀತಿ ಟಕ್ಸ್ ಹಾಕಿರಲಿಲ್ಲ, ಅದಕ್ಕೆ ಕೂಡ ಟಕ್ಸ್ ಹಾಕ್ಕೊಂಡೆ. ಟಕ್ಸ್ ಹಾಕಿದ್ರೆ ಏನಪ್ಪ ಅಂದರೆ ಮಾರ್ಜಿನಿ ಬೇಗ ಸಿಗ್ತಾವೆ ನಮಗೆ, ಹಾಗಾಗಿ ಸ್ಟಿಚಿಂಗಿಗೆ ಸಿಗುತ್ತೆ ನೀಟಾಗಿ. ಹಾಗಾಗಿ ಆ ರೀತಿ ಟಕ್ಸ್ಗಳ್ನ ಹಾಕೊಬೇಕು ನಾವು. ಸ್ವಲ್ಪ ಬಟ್ಟೆ ಶೋಲ್ಡ್ರ್ ಹತ್ರ ಕ್ರಾಸ್ ಪೀಸಲ್ಲಿ ನಮಗೆ ಸಾಲ್ಟೇಜ್ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಬಟ್ಟೆ ಎಳ್ಕೊಂಡು ನೋಡ್ಕೊಬೋದು ನೀವು. ಎಷ್ಟು ರೆಡಿ ಇದೆಯಲ್ಲ ಅದಕ್ಕಿಂತ ಎರಡು ಇಂಚ್ ಕಮ್ಮಿ ಆ ರೀತಿ ತೊಗೊಂಡ್ರೆ ಬಟ್ಟೆ ಕರೆಕ್ಟಾಗಿ ಆಗುತ್ತೆ ನಮಗೆ. ಹಾಗಾಗಿ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಬೇಕು ಎಷ್ಟು ಬಟ್ಟೆ ಬೇಕಾಗುತ್ತೆ ಅಂದ್ಬಿಟ್ಟು. ಮತ್ತು ನಾನು ಟೂ ಆ್ಯಂಡ್ ಹಾಫಿಗೆ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಮಾರ್ಜಿನ್ ಬಂದು ಸೆವೆನ್ ಆ್ಯಂಡ್ ಹಾಫಿಗೆ ಬರುತ್ತೆ ಕ್ರಾಸಲ್ಲಿ. ಹಾಗಾಗಿ ನೋಡಿ ಸಿಕ್ಸ್ ಆ್ಯಂಡ್ ಹಾಫ್ ಇದೆ, ಎಕ್ಸ್ಟ್ರಾ ಮಾರ್ಜಿನ್ ಬಂತು ಅಂದರೆ ಅಷ್ಟು ಬರುತ್ತೆ. ಅಷ್ಟಕ್ಕೆ ತೊಗೊಂಡು ನೀಟಾಗಿ ಶೋಲ್ಡ್ರ್ ಪೀಸ್ನ ರೆಡಿ ಮಾಡ್ಕೊಬೇಕಾಗುತ್ತೆ ಕಟಿಂಗ್ ಮಾಡಿಕೊಂಡು. ನಂತರ ನಾವು ಏನು ಲೈನಿಂಗ್ ಕಟಿಂಗ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಲೈಟಾಗಿ ನೀಟಾಗಿ ಕಟಿಂಗ್ ಮಾಡ್ಕೊಬೇಕಲ್ಲ, ಹಾಗಾಗಿ ಸ್ವಲ್ಪ ಶೋಲ್ಡ್ರ್ ಕಟಿಂಗ್ ಮಾಡುವಾಗ ತುಂಬಾ ಟೈಮ್ ತೊಗೊಳುತ್ತೆ. ಎಲ್ಲ ಪಾಯಿಂಟ್ ಪಾಯಿಂಟ್ನ ನೋಡ್ಕೊಬೇಕು. ಲೈನಿಂಗ್ ಕಟಿಂಗ್ ಮಾಡಬೇಕಾದ್ರಂತೂ ನಾವೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಕಟ್ ಮಾಡೋದು ಆದಷ್ಟು ಬೆಟರು. ಮತ್ತು ಸ್ಲೀವ್ ಮೆಜರ್ಮೆಂಟ್ ತೊಗೊಂಡಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಡು ಹಾಕ್ಕೊಂಡು ಮಾರ್ಜಿನ್ ಮಾಡಿಕೊಂಡು ಮತ್ತು ಏನು ಫ್ರೆಂಚಿಗೆ ಶೇಪ್ ತೊಗೊಬೇಕಲ್ಲ ಅದನ್ನು ಕೂಡ ತೊಗೊಂಡೆ. ಸಾಕು, ಇಷ್ಟು ಶೇಪ್ ತಗೊಂಡ್ರೆ ನೀಟಾಗಿ ಬರುತ್ತೆ ಬ್ಲೌಸ್ಗೆ. ಅದಾದ ನಂತರ ಕಟಿಂಗ್ ಮಾಡಿಕೊಂಡು ಹಾಫ್ ಸ್ಲೀವ್ ಅಂದರೆ ಬೇಗ ಆಗ್ಬಿಡುತ್ತೆ, ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳೋ ರೀತಿ ಇರಲ್ಲ. ಯಾಕಂದರೆ ನಮ್ಮ ಕಟಿಂಗ್ ನಾನೇನು ಅಷ್ಟು ಮಾರ್ಜಿನ್ ಹಾಕೋಕ್ಕೆ ಹೋಗಲ್ಲ, ಬಟ್ ನಿಮಗೆ ಕಾಣಲಿ ಅನ್ನೋದಕ್ಕೋಸ್ಕರ ಲೈಟಾಗಿ ಒಂದು ಮಾರ್ಕ್ ಹಾಕ್ಕೊಂಡಿದ್ದು ನೋಡ್ಕೊಬೋದು. ಮಾರ್ಕ್ ಆಲ್ಮೋಸ್ಟ್ ಇರಬೇಕು, ರೂಢಿಯಾಗಿರೋರ್ಗೇನು ಬೇಕಾಗಲ್ಲ. ಹಾಗಾಗಿ ಮತ್ತು ಇಲ್ಲಿ ಒಂದು ಒಂದು ಪಾಯಿಂಟ್ ನಾವು ಕೆಳಗಡೆ ತೊಗೊಬೇಕು. ಏನಕ್ಕಪ್ಪ ಅಂದರೆ ಬಟ್ಟೆ ನೀಟಾಗಿ ಒಳಗಡೆ ಎಳ್ಕೊಳ್ಳುತ್ತೆ, ಹಾಗಾಗಿ ಅಲ್ಲಿ ಒಂದು ಪಾಯಿಂಟ್ ಕಮ್ಮಿ ತೊಗೊಬೇಕು. ನೋಡಿ ಶೇಪ್ ಎಷ್ಟು ನೀಟಾಗಿ ಬಂತು ಅಂದ್ಬಿಟ್ಟು ಈ ರೀತಿ. ಇದಾದ ನಂತರ ಬೇಗನೆ ನಮಗಾಗುತ್ತೆ ಕೆಲಸ. ಲೈನಿಂಗ್ಗೆ ಬ್ಲೌಸ್ ಹಾಕ್ಕೊಂಬಿಟ್ಟು ಬ್ಲೌಸ್ಗೆ ಲೈನಿಂಗ್ನ ಹಾಕ್ಕೊಂಡು ಬೇಗ ಬೇಗನೆ ಕಟಿಂಗ್ ಮಾಡ್ಕೊಬೋದು. ಮತ್ತು ಈ ಬಾರ್ಡ್ರ್ ಬ್ಲೌಸ್ಗಳು, ಬಾರ್ಡ್ರ್ ಸೀರೆಗಳಲ್ಲಿ ಏನಾಗುತ್ತೆ ಅಂದರೆ ಆಲ್ಮೋಸ್ಟ್ ಬ್ಲೌಸ್ ಹತ್ರ ಬಂದು ಬಾರ್ಡ್ರೆಲ್ಲ ಸಿಂಕ್ ಬಂದಿರುತ್ತೆ. ಹಾಗಾಗಿ ಅದನ್ನು ಐರನ್ ಮಾಡ್ಕೊಂಡು ಹಾಕ್ಕೊಬೇಕು. ಇಲ್ಲ ನಾವು ಸ್ಟಿಚಿಂಗ್ ಮಾಡ್ಕೊಬೇಕಾದ್ರೂ ಐರನ್ ಮಾಡ್ಕೊಬೋದು. ನಾನು ಆಲ್ಮೋಸ್ಟು ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಬೇಕಾದ್ರೆ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಿ. ಏನನ್ನ ವೇರಿಯೇಷನ್ ಅನಿಸಿದ್ರೆ ನೋಡ್ಬೋದು ಯಾವ ರೀತಿ ಸಿಂಕ್ ಬಂದಿದೆ ಅಂದ್ಬಿಟ್ಟು. ಅದಕ್ಕೆ ಸಿಂಕ್ ಬಂದಿರೋದನ್ನ ಸೈಡ್ಗೆ ಹಾಕ್ಬಿಟ್ಟು ನೀಟಾಗಿರೋದನ್ನ ಬ್ಯಾಕಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದು. ನೋಡಿ ಈ ರೀತಿ ಹಾಕ್ಕೊಬೇಕು. ಫಸ್ಟು ನಾವು ನೀಟಾಗಿ ನೀಟಾಗಿ ಹಾಕ್ಕೊಂಡು ಇಷ್ಟಕ್ಕೆ ಹಾಕ್ಕೊತೀವಿ ಅಂದರೆ ಕರೆಕ್ಟಾಗಿ ಬರುತ್ತೆ. ಅಲ್ಲಿ ಬಟ್ಟೆ ಏನೇ ಇರಲಿ ಎಕ್ಸ್ಟ್ರಾ ಆರಾಮಾಗಿ ಬಂದ್ಬಿಡುತ್ತೆ. ಬೇಕಾದರೆ ನಾವು ಈ ರೀತಿ ಶೇಪಲ್ಲಿ ತೊಗೊಂಡು ಕಟ್ ಮಾಡ್ಕೊಬೋದು. ಯಾಕಂದರೆ ಫ್ರಂಟ್ ಪೀಸಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಆ ರೀತಿ ತೊಗೊತೀವಿ. ಅದರಲ್ಲೂ ಸ್ವಲ್ಪ ನಮ್ಗೆ ಪಾಯಿಂಟ್ ಸ್ವಲ್ಪ ವೇರಿಯೇಷನ್ ಇದೆ ಅಂದರೆ ಬರೋಲ್ಲ. ಹಾಗಾಗಿ ನಾವು ತಿರ್ಗಾ ಮತ್ತೆ ನಾನು ಕೆಳಗಡೆ ಮುಖಕ್ಕೆ ಹಾಕ್ಕೊಂಡೆ. ನೋಡಿ ಫ್ರಂಟ್ ಕಾರ್ನರಲ್ಲಿ ನನಗೆ ಬಟ್ಟೆ ಎಳೆಯೋದು ಆ ರೀತಿ ಸಾಲ್ಟೇಜ್ ಅನ್ನಿಸ್ತು. ಅದಕ್ಕೆ ಈಗ ಏನಕ್ಕೆ ಬಟ್ಟೆ ತುಂಬಾ ಇತ್ತು, ಹಾಗಾಗಿ ಅದನ್ನು ಮುಂದಕ್ಕೆ ಹಾಕ್ಬಿಟ್ಟು ಅದು ಕಟ್ ಮಾಡ್ಕೊಳ್ಳೋದಕ್ಕೆ ಇನ್ನೇನಂತ ಬೆಲ್ಟ್ ಪಟ್ಟಿಗೂ ಬಟ್ಟೆ ಬೇಕಿತ್ತಲ್ಲ, ಹಾಗಾಗಿ ರೆಡಿ ಬೆಲ್ಟ್ ಪಟ್ಟಿಗೂ ಕೂಡ ಅಲ್ಲೇ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದು. ಇಷ್ಟು ಕಟ್ಟಿಂಗ್ ಮಾಡಿಕೊಂಡ್ರೆ ಬೇಗನೆ ನಮಗೆ ಬ್ಲೌಸ್ ಕಟಿಂಗ್ ಆಗುತ್ತೆ. ನಮ್ಗೆ ಏನೇ ಕಟಿಂಗ್ ಮಾಡ್ತೀವಿ ಅಂದರೂ ಕಟಿಂಗಲ್ಲಿ ಲೈನಿಂಗ್ ಕಟಿಂಗ್ ಮಾಡುವಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡು ಕಟ್ ಮಾಡೋದು ಒಳ್ಳೆಯದು. ಯಾಕಂದರೆ ಫಸ್ಟ್ ಫಸ್ಟ್ ಕಟ್ ಮಾಡೋರಿಗೆಲ್ಲ ತುಂಬಾ ಟೈಮ್ ಬೇಕಾಗುತ್ತೆ. ಒಂದು ಪಾಯಿಂಟ್ ವೇರಿಯೇಷನ್ ಆದರೂ ಎಲ್ಲಿ ಏನಾಗುತ್ತೋ ಅನ್ನೋ ತಲೆನೋವು ಎಲ್ಲರಿಗೂ ಇದ್ದೇ ಇರುತ್ತೆ. ಆಮೇಲೆ ಆಮೇಲೆ ಕಟ್ ಮಾಡ್ತಾವ್ರಿಗೆಲ್ಲ ಇಷ್ಟು ತಲೆನೋವೇನಿರಲ್ಲ. ನೋಡಿ ಈ ರೀತಿ ಶೇಪಲ್ಲಿ ಏನು ತೊಗೊಬೇಕಂದ್ರೆ ನಮಗೆ ಏನಾದರೂ ಪೀಸ್ಗಳು ಬರ್ತಾವಲ್ಲ, ಹಾಗಾಗಿ ನಾವು ಪೈಪಿಂಗ್ ಕೊಡ್ತೀವಿ ಅಂದರೆ ಮತ್ತು ಟೈಯಿಂಗಿಗೆ ಈ ರೀತಿ ಎಲ್ಲದಕ್ಕೂ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಬಟ್ಟೆ ಸಿಗುತ್ತೆ. ಹಾಗಾಗಿ ನೋಡ್ಕೊಂಡು ಕಟ್ ಮಾಡ್ಕೊಬೇಕು. ಅಲ್ಲಿ ಹಾಕ್ಕೊಂಡು ನಾನು ಸ್ವಲ್ಪ ವೀಡಿಯೋದಲ್ಲಿ ಅದು ನೀಟಾಗಿ ಕವರ್ ಹಾಕಿಲ್ಲ. ಈ ರೀತಿ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಒನ್ ಟೈಮ್ ನಾನು ಮಾಡಿದ ಕೆಲಸ ಏನಪ್ಪ ಅಂದರೆ ಫ್ರಂಟ್ ಪೀಸ್ನ ಬ್ಯಾಕ್ ಪೀಸಿಗೆ, ಬ್ಯಾಕ್ ಪೀಸ್ನ ಫ್ರಂಟ್ ಪೀಸಿಗೆ ಹಾಕಿ ಹೊಲ್ದಿದ್ದಿತ್ತು. ಆವತ್ತಿಂದ ನಾನು ಫ್ರಂಟ್ ಪೀಸಲ್ಲಿ ಏನಿರುತ್ತೆ ಫ್ರಂಟು ಕಟ್ ಮಾಡ್ಕೊಂಬಿಡ್ತೀನಿ. ಫ್ರಂಟದು ಡಾ ಇದಿಲ್ಲ ಉಕ್ಸು ಇತ್ತಂದರೆ ಕಟ್ ಮಾಡ್ಕೊತೀನಿ. ಈ ಥರ ಬ್ಲೌಸಲ್ಲೇನೋ ಬಾರ್ಡ್ರ್ ಇರುತ್ತೆ ಗೊತ್ತಾಗುತ್ತೆ, ಓಕೆ. ಬಟ್ ಬೇರೆ ಥರ ಬ್ಲೌಸಲ್ಲೇ ನನಗೆ ಆ ಥರ ಮಾಡ್ಕೊಂಡಿದ್ದು ನಾನು ಒಂದು ಬ್ಲೌಸ್ ಕೆಡಿಸ್ಕೊಂಬಿಟ್ಟೆ.
ಹಾಗಾಗಿ ಅವತ್ತಿಂದನೂ ಸ್ವಲ್ಪ ಆ ರೀತಿ ಕಟಿಂಗ್ ಮಾಡ್ಕೊತೀನಿ. ಹಾಗೂ ಮರೆತರೆ ಸ್ಟಿಚಿಂಗಲ್ಲಿ ನೋಡ್ಕೊಂಡು ಕಟ್ ಮಾಡ್ಕೊಂಡು ಹೊಲಿಬೇಕಾಗುತ್ತೆ, ಇಲ್ಲಾಂದರೆ ಅಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗೋದು ನಮಗೆ ಜಾಸ್ತಿ. ಮತ್ತು thank you friends. ನೋಡಿ, ಇಷ್ಟು ಕಟಿಂಗ್ ಆಯಿತು. ಇಷ್ಟು ಕಟಿಂಗ್ ಎಲ್ಲ ಮುಗಿದ ನಂತರ ಈಗ ಸ್ಟಿಚಿಂಗ್ ಮಾಡಬೇಕು. ಇಷ್ಟು ಕಟಿಂಗ್ ಮಾಡೋವಾಗ ನನಗೆ ಸೊಂಟ ನೋವು ಬರುತ್ತೆ. ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸ್ಟಿಚಿಂಗ್ ಮಾಡೋಣ ಅಂದ್ಬಿಟ್ಟು ಇಷ್ಟು ಕೆಲಸ ಮುಗಿಸಿ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಂದು ಆಮೇಲೆ ಇದು ಕಟಿಂಗ್ ಮಾಡ್ಕೊಂಡಿದ್ದು. ಇವಾಗ ನೋಡ್ತಿರ್ಬೋದು, ಅದು ಥ್ರೆಡಿಂಗಿಗೆ ಏನು ನಾವು ಹಿಂದೆಗಡೆ ಟೈಯಿಂಗಿಗೆ ಹಾಕ್ತೀವಲ್ಲ, ಟೈಯಿಂಗ್ ಹಾಕೋದ್ರಿಂದ ಟೈಯಿಂಗಿಗೆ ಆ ಬಟ್ಟೆ ಕಟ್ ಮಾಡಿಕೊಂಡೆ. ಮತ್ತು ಈ ವಿಡಿಯೋ ನೋಡಿದವ್ರಿಗೆಲ್ಲ ತುಂಬ thanks ಅಂತ ಹೇಳ್ತಾ ಹೀಗೆ ವಾಚ್ ಮಾಡ್ತಾಯಿರಿ, ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಹಾಗೆ ನಿಮಗೆ ಕಟಿಂಗ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಡೌಟ್ ಇದ್ದರೆ ಕೇಳ್ಬೋದು, ಕಮೆಂಟಲ್ಲೇ ಹಾಕ್ತೀನಿ. ನೋಡಿ, ಈ ರೀತಿ ಥ್ರೆಡ್ಡಿಂಗ್ ಕಟ್ ಮಾಡಿಕೊಂಡು ಬ್ಲೌಸ್ನ ಎತ್ತಿಟ್ಕೊಂಡು ಈಗಲೇ ಸ್ಟಿಚ್ ಮಾಡೋದ್ರಿಂದ ಹಾಗೆ ಎತ್ತಿಟ್ಕೊಬೋದು. ಇದೆಲ್ಲ ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಅಲ್ಲೇ ಇರುತ್ತಲ್ಲ, ಹಾಗೆ ಕಟ್ ಮಾಡಿ ಹಾಕೋದು. Okay friends, thank you, bye.